ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು ಲವ್ your self, ಓ ಮನಸ್ಸೇ ತುಸು ನಿಧಾನಿಸು. ಬರೆದಿರೋದು ಡಾಕ್ಟರ್ ವಿರೂಪಾಕ್ಷ ದೇವರಮನೆ ಸರ್. ಬನ್ನಿ, ನಮ್ಮ ಮುಂದಿನ ಕಾನ್ಸೆಪ್ಟ್ ಓದೋಣ. ಚಾಪ್ಟರ್ ಹೆಸರು ಸೇಮ್, ಬದುಕು ಕೇವಲ ಕೆಲಸ ಮಾತ್ರವಲ್ಲ. ಏನು ಕಾನ್ಸೆಪ್ಟ್ ಅಂದರೆ, ತಮಗೆ ತಾವೇ ತೊಂದರೆ ಮಾಡಿಕೊಳ್ಳುವ ಪರ್ಫೆಕ್ಷನಿಸ್ಟ್ಗಳು. ಪರ್ಫೆಕ್ಟಾಗಿರಬೇಕು ಅಂತ ಯಾವಾಗಲೂ ಅಂದ್ಕೊತಾರಲ್ಲ ಅವರು. OBC ಅಂತ ಒಂದು ಡಿಸೀಸ್ ಇದೆ, ಓಕೆ, ಆ ಥರ ಇದು. ಅಂದರೆ ಎಲ್ಲದರಲ್ಲೂ ನಾವು ಪರ್ಫೆಕ್ಟ್ ಇರಬೇಕು ಅಂತ ಅಂದ್ಕೊಳ್ಳೋರು ನಮಗೆ ನಾವೇ ಜಾಸ್ತಿ ತೊಂದರೆ ಮಾಡ್ಕೊಳ್ತೀವಂತೆ. ಹೇಗೆ ನೋಡೋಣ. ಪ್ರತಿಯೊಂದಕ್ಕೂ ಅತಿಯಾಗಿ ಯೋಚನೆ ಮಾಡ್ತಾರಂತೆ. ಏನೇ ಮಾಡಿದ್ರೂ ಅಯ್ಯೋ ಅದಿನ್ನೂ ಹಂಗೆ ಮಾಡಬೇಕಿತ್ತು, ಅಯ್ಯೋ ಹಿಂಗೆ ಮಾಡಬೇಕಿತ್ತು, ಇದು ಇನ್ನೂ ಚೆನ್ನಾಗಿ ಬರಬೇಕಿತ್ತು ಅಂತ ಬರೀ ಅದನ್ನೇ ಯೋಚನೆ ಮಾಡ್ತಾರಂತೆ. ಆ್ಯಂಡ್ ಒಂದು ವಾರಕ್ಕೆ ಮುಂಚೆನೇ ಸಿಕ್ಕಾಪಟ್ಟೆ ತಲೆ ಕೆಡ್ಸ್ಕೊಳ್ತಾರಂತೆ. ಪ್ಲ್ಯಾನಿಂಗ್ ಮಾಡೋದು ತಪ್ಪಲ್ಲ, ಆದರೆ ಆ ಪ್ಲ್ಯಾನಿಂಗ್ ಮಾಡುವಂಥ ಸ್ಟ್ರೆಸ್ನ ತಗೊಳ್ತಾ ಇದ್ದೀವಿ ಅಂದರೆ ನಾವು ಪರ್ಫೆಕ್ಟಾಗಿ ಆಗಬೇಕು ಎಲ್ಲ ಅನ್ನೋ ಓವರ್ ಎಕ್ಸ್ಪೆಕ್ಟೇಷನ್ಸಿಂದ. ಎಲ್ಲನೂ ಪರ್ಫೆಕ್ಟಾಗಿ ಆಗಬೇಕು ಅನ್ನೋದು ಸರಿ, ಆದರೆ ನಿಮ್ಮ ಪೀಸ್ನ ಹಾಳು ಮಾಡ್ಕೊಂಡಲ್ಲ ಅನ್ನೋದನ್ನು ಹೇಳ್ತಿದ್ದಾರೆ. ಚಿಕ್ಕ ಪುಟ್ಟ ತಪ್ಪುಗಳಿಗೂ ತಮ್ಮನ್ನೇ ತಾವೇ ಟೀಕಿಸಿಕೊಳ್ಳೋದು. ಏನಾದರೂ ತಪ್ಪಾಗ್ಬಿಟ್ರೆ ಅಯ್ಯೋ ಛೇ ನಾನು ಹಂಗೆ ಮಾಡಬಾರ್ದಿತ್ತು, ಅಯ್ಯೋ ಛೇ ನಾನು ಹಿಂಗೆ ಮಾಡಬಾರ್ದಿತ್ತು, ಅಯ್ಯೋ ನಾನು ಅದನ್ನು ಹೇಳಿ ಬರಬೇಕಿತ್ತು, ಅಯ್ಯೋ ಇದನ್ನು ನಾನು ಮಾಡಬೇಕಿತ್ತು, ಈ ಥರ ನಮಗೆ ನಾವೇ ತುಂಬ ಪದೇ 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 ಟೀಕಿಸ್ಕೊಳ್ಳೋದು. ಚಿಕ್ಕ ಪುಟ್ಟ ವಿಚಾರಗಳಿಗೂ ಟೀಕಿಸ್ಕೊಳ್ತಾನೇ ಇರ್ತಾರಂತೆ, ಪರ್ಫೆಕ್ಟಾಗಿರ್ಬೇಕು ಪರ್ಫೆಕ್ಟಾಗಿರಬೇಕು ಅಂತ. ಈ ಸು ಫ್ರಮ್ ಸೋನಾ ಮೂವಿ ಇದೆಯಲ್ಲ, ಅದರಲ್ಲಿ ಒಬ್ಬ ಐರನ್ ಮಾಡ್ಕೊಳೋದು ಒಂದು ಸೀನ್ ಇದೆ ನೋಡಿ. ಅವನು ಐರನ್ ಮಾಡ್ಕೊಂಡಿರ್ತಾನೆ, ಯಾವಾಗಲೂ ಐರನ್ ಮಾಡ್ಕೊಂಡಿರ್ತಾನೆ. ಎಲ್ಲೂ ಅಂದರೆ ಆಟೋದಲ್ಲಿ ಹತ್ತು ಅಂದರೆ ಐರನ್ ಹೋಗ್ಬಿಡುತ್ತೆ ಅಂತ. ಸೊ ಬೈಕಲ್ಲಿ ಹೋಗೋಕ್ಕೆ ಹೋಗ್ತಾನೆ, ಇನ್ನೊಬ್ರು ಯಾರೋ ಬಂದು ಅದು ಸ್ವಲ್ಪ ಸುಕ್ಕಾಗ್ಬಿಡ್ತು ಅಂತೇಳಿ ಅಲ್ಲಿ ಹೋಗಿ ಆ ಊರಲ್ಲಿ ಐರನ್ ಅಂಗಡಿ ಹುಡ್ಕೊಂಡು ಹೋಗಿ ಐರನ್ ಮಾಡಿಸ್ಕೊಳ್ತಾರೆ. ಸೊ ಎಷ್ಟು ಏನಂತಾರೆ, ಹ್ಯಾಪಿ ಮೂಮೆಂಟ್ಸ್ನ ಕಳ್ಕೊಳ್ತಾ ಇರ್ತೀವಿ ನಾವು, ಆ ಪರ್ಫೆಕ್ಟಾಗಿರ್ಬೇಕು ಪರ್ಫೆಕ್ಟಾಗಿರಬೇಕು ಅಂತ. ತುಂಬ ಜನ, ನಾನು ಮುಂಚೆ ಮೀಡಿಯಾದಲ್ಲಿ ವರ್ಕ್ ಮಾಡಬೇಕಾದ್ರೆ ಒಂದು ಡ್ರೆಸ್ ಹಾಕ್ಕೊಂಡು ಬರ್ತಾಯಿದ್ರು, ಆಮೇಲೆ ಕೂದಲೆಲ್ಲ ಹೇರ್ ಸ್ಟೈಲೆಲ್ಲ ಮಾಡ್ಕೊಂಡು ಬರ್ತಾಯಿದ್ರು. ರಾತ್ರಿ ತನಕ ಅದು ಅಲ್ಲಾಡ್ದಂಗೆ ಮೇಂಟೈನ್ ಮಾಡಬೇಕು ಅಂತ ಅವ್ರ ಬಾಡಿನೇ ಅಲ್ಲಾಡಿಸ್ತಾ ಇರಲಿಲ್ಲ. ನಾನು ಒಂದು ಸಲ ಒಬ್ರನ್ನ ಕೇಳೇ ಬಿಟ್ಟೆ, ನೀವು ಯಾಕೆ ಹಿಂಗೆ ಟರ್ನ್ ಆಗ್ತೀರಾ ಹಿಂಗೆ ಟರ್ನ್ ಆಗ್ತೀರಾ ಅಂತ ಕೇಳಿದೆ ನಾನು, ಅಂದರೆ ನನ್ನ ಸೀನಿಯರ್ನ. ಅವರು ನೋ ಇದು ನಾನು ಸ್ಟ್ರೈಟ್ನಿಂಗ್ ಮಾಡಿಸಿ ಹಿಂಗಿರ್ತೀನಿ ಅಲ್ಲ, ಸೊ ಅದಕ್ಕೋಸ್ಕರ ಅಂತ ಅಂದರು. ಆಮೇಲೆ ನೀವು ಯಾಕೆ ಊಟ ಹಿಂಗೆ ತಿಂತೀರಾ, ಲಿಪ್ಸ್ಟಿಕ್ ಹೋಗ್ಬಿಡುತ್ತಲ್ಲ ಅದಕ್ಕೋಸ್ಕರ. ಸೊ ಅಂದರೆ ನಾನು ಹೇಳ್ತಾ ಇರೋದು ಬರೀ ಅವರು ಅದ್ರ ಬಗ್ಗೆ ಅಲ್ಲ, ಆಲ್ಮೋಸ್ಟ್ ನಮ್ಮ ಲೈಫಲ್ಲಿ ಎಲ್ಲದರಲ್ಲೂ ಹಾಗೆ ಇರೋಕ್ಕೆ ಹೋಗಿ ಹೋಗಿ ನಮ್ಮ ತನಾನ ನಾವು ಕಳ್ಕೊಂಬಿಟ್ಟಿರ್ತೀವಿ ಅನ್ನೋದನ್ನು ಹೇಳ್ತಿದ್ದಾರೆ. ಪರ್ಫೆಕ್ಟ್ ಪರ್ಫೆಕ್ಟ್ ಅಂತ ಹೋಗ್ಬಿಟ್ಟು ಹ್ಯಾಪಿನೆಸ್ ಕಳ್ಕೊಂಬಿಡ್ತಾರೆ. ಹೊಸ ವಿಷಯಗಳನ್ನು ಪ್ರಯತ್ನಿಸೋಕ್ಕೂ ಭಯ ಪಡ್ತಿರ್ತಾರೆ. ಏನಾದರೂ ಹೊಸದನ್ನು ಟ್ರೈ ಮಾಡೋಣ ಅಂದರೆ, ಅಯ್ಯೋ ಬೇಡಪ್ಪ, ಯಾವ ಹೊಸದನ್ನು ಟ್ರೈ ಮಾಡಬಾರ್ದು, ಯಾಕಂದರೆ ಪರ್ಫೆಕ್ಟಾಗಿ ಆಗಲಿಲ್ಲ ಅಂದರೆ ಅನ್ನೋದೇ ಅವ್ರ ಒಳಗಡೆ ಸಬ್ಕಾನ್ಷಿಯಸ್ಲಿ ಓಡ್ತಾ ಇರುತ್ತೆ. ಇತರರ ಕೆಲಸಗಳಲ್ಲಿ ತಪ್ಪನ್ನು ಹುಡುಕ್ತಾನೇ ಇರ್ತಾರೆ. ಯಾರೇನೇ ಕೆಲಸ ಮಾಡಿದ್ರು ಅದರಲ್ಲೂ ತಪ್ಪನ್ನು ಹುಡುಕ್ತಾನೇ ಇರ್ತಾರೆ. ಅವ್ರು ಎಷ್ಟೇ ಮಾಡಿದ್ರು ನೋಡು ಇದನ್ನೆಲ್ಲ ಮಾಡಿಲ್ಲ, ನೋಡು ಅದನ್ನು ಮಾಡಿಲ್ಲ, ಇದೆಲ್ಲ ಕರೆಕ್ಟಾಗಿ ಮಾಡಬೇಕು, ಹಾಗೆ ಹೀಗೆ ಅಂತ ಯಾವಾಗಲೂ ಅಂತಲೇ ಇರ್ತಾರೆ. ನಾನು ಹೇಳ್ತೀನಿ ನಾನು ಹೆಂಗೆ ಅಂತ ಆಯಿತಾ ಇದೇ ವಿಚಾರದಲ್ಲಿ. ಯಾರ ಸಹಾಯವನ್ನು ಕೇಳದೇ ಇರೋದು, ಯಾರ ಹತ್ರನೂ ನಾನು ಸಹಾಯ ತಗೊಳ್ಳಲ್ಲ, ಯಾರ ಹತ್ರನೂ ನಾನು ಸ್ವೀಕರಿಸೋದು ಇಲ್ಲ, ನಾನು ಕೊಡೋದು ಇಲ್ಲ, because ನಾನೇ ಎಲ್ಲ ಮಾಡಬೇಕು ಅನ್ನೋದು. ಕೆಲಸಗಳನ್ನು ಸರಿಯಾಗಿ ಮಾಡಲಾಗದೇ ಇರಬೇಕಾದ್ರೆ ತುಂಬ ಮನಸ್ಸಿಗೆ ಅದನ್ನು ಯೋಚನೆ ಮಾಡಿ ಮಾಡಿ ಮಾಡಿ, ಥೂ ನನ್ನ ಕೆಲಸ ಕರೆಕ್ಟಾಗಿ ಮಾಡೋಕ್ಕಾಗಿಲ್ಲ, ಛೇ ನನ್ನ ಕೆಲಸ ಕರೆಕ್ಟಾಗಿ ಮಾಡೋಕ್ಕಾಗಿಲ್ಲ, ಇವತ್ತು ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಇವತ್ತು ನಾನು ಮಾಡಿದ್ದು ನನಗೆ ಯಾಕೋ ಸರಿ ಅನಿಸಿಲ್ಲ ಅಂತ ನಮಗೆ ನಾವೇ ಪೇನ್ ಫೀಲ್ ಮಾಡೋದು. ಕೆಲಸ ಮಾಡಿ ಮುಗಿಸೋದ್ರಲ್ಲಿ ಆದ್ಯತೆ, ಕೆಲಸ ಮಾಡಿ ಮುಗಿಸೋದಕ್ಕೆ ನಾವು ಆದ್ಯತೆ ಕೊಡಬೇಕು. ಪರ್ಫೆಕ್ಟಾಗಿರೋದು ತಪ್ಪಲ್ಲ, ಆ ಭಾವನೆ ಏನು ತಪ್ಪಲ್ಲ. ಎಗೇನ್ ಆ ನಿರೀಕ್ಷೆಗಳು ಹೆಚ್ಚಾಗಿ ಅದು ನಮ್ಮನ್ನು ಒತ್ತಡಕ್ಕೀಡು ಮಾಡಬಾರ್ದು, ಅದೇ ಥರ ಬೇರೆಯವ್ರಿಗೂ ಕೂಡ ಪ್ರೆಷರ್ ಕೊಡಬಾರ್ದು, ಅದು ನಮ್ಮ ಕೆಲಸದಲ್ಲಿ ಇರಬೇಕು. ಪ್ರಮುಖ ಅನಿಸಿದ ಚಿಕ್ಕ ಪುಟ್ಟ ಕಾರ್ಯಗಳನ್ನು ಪುನಃ ಪುನಃ ಮಾಡ್ತಾ ಅವುಗಳನ್ನು ಪರಿಪೂರ್ಣವಾಗಿ ಮಾಡುವಲ್ಲಿ ಸಮಯ ವ್ಯಯಿಸೋದು. ಅಂದರೆ ಯಾವುದೋ ಒಂದು ಕೆಲಸ ಅಷ್ಟು ಮಾಡಿದ್ರೆ ಸಾಕಿರುತ್ತೆ, ಅದನ್ನು ಇನ್ನೂ ಪರ್ಫೆಕ್ಟಾಗಿ ಮಾಡೋಕ್ಕೋಗಿ ತುಂಬ ಪ್ರಾಬ್ಲಮ್ಗಳನ್ನು, ಟೈಮನ್ನು ವೇಸ್ಟ್ ಮಾಡೋದು. ಸೊ ಇದು ಪರ್ಫೆಕ್ಟಾಗಿರಬೇಕು ಅನ್ನೋರೆಲ್ಲ ಈ ಪ್ರಾಬ್ಲಮ್ನ ಫೇಸ್ ಮಾಡ್ತಿರ್ತಾರೆ ಅಂತ. ಆ್ಯಂಡ್ ಅಫ್ಕೋರ್ಸ್ ನನಗೂ ಈ ಕಾಯಿಲೆ ಇತ್ತು, ಈಗಲೂ ಅವಾಗವಾಗ ಬರುತ್ತೆ. ಬಂದಾಗ ನಾನು ಅದನ್ನು ಹೆಂಗೆ ತೊಗೋತೀನಿ ಅಂತ ಹೇಳ್ತೀನಿ. ಆ್ಯಂಡ್ ನನ್ನ ಕೋಚ್ ಅಂತ ನಾನು ಏನು ಹೇಳ್ತೀನಿ ಗೊತ್ತಾ, ಅವ್ರಿಗೆ ನಾನು ಇದನ್ನು ಹೇಳಿದ್ದೆ, ನಾನು ಹೀಗೆ ನಿಮ್ಮನ್ನು ನೋಡೇ ಪ್ರಾಕ್ಟೀಸ್ ಮಾಡ್ಕೊಂಬಿಟ್ಟಿದ್ದೀನಿ ಅನಿಸುತ್ತೆ, ನೀವು ಇದೇ ಥರ ಪರ್ಫೆಕ್ಟಾಗಿರಬೇಕು ಅಂತ ಹೇಳಿ ತುಂಬ ಡಿಲೇ ಮಾಡ್ತೀರಾ ವಿಷಯಗಳನ್ನು ಹೇಳೋಕ್ಕೆ, ಕಾಲ ಮಿಂಚೋಗ್ಬಿಟ್ಟಿರುತ್ತೆ ನೀವು ಹೇಳೋಷ್ಟರಲ್ಲಿ, ಅಥವಾ ನೀವು ತೋರಿಸೋಷ್ಟರಲ್ಲಿ ವಿಷಯನೇ ಹೋಗ್ಬಿಟ್ಟಿರುತ್ತೆ. ಸೊ ನೀವು ಅದನ್ನು ಅಟ್ಲೀಸ್ಟ್ ಶುರು ಮಾಡ್ತಾ ಮಾಡ್ತಾ ಹೇಳ್ಬೋದಲ್ವಾ, ಅವರು ಪರ್ಫೆಕ್ಟಾಗಿ ಮುಗಿದ್ಮೇಲೆ ಹೇಳ್ತೀನಿ, ಪರ್ಫೆಕ್ಟಾಗಿ ಮುಗಿದ್ಮೇಲೆ ಹೇಳ್ತೀನಿ ಅಂತ. ಒಂದ್ಸಲ ಅವ್ರ ಜೊತೆ ನಾನು ರೆಕಾರ್ಡಿಂಗ್ ಹೋಗಿದ್ದೆ, ಒಂದು ಏನೋ ಒಂದು ವೀಡಿಯೋ ವಾಯ್ಸ್ ರೆಕಾರ್ಡಿಂಗಿಗೆ.
ಒಂದು ಸ್ವಲ್ಪ ಎಂಜಲ್ನ ನುಂಗಿದ್ರೆ, ಹಿಂಗೆ ಎಂಜಲ್ ನುಂಗಿದ್ರೆ ಸಾಕು, ಅಲ್ಲಿ ಎಂಜಲ್ ನುಂಗಿರೋ ಸೌಂಡ್ ಬರ್ತಾ ಇದೆ, ಅದನ್ನು ಬಿಟ್ಟು ಬೇರೆದು ಮಾಡು. ಅಯ್ಯೋ ಸರ್, ನಾವು ಮಾತಾಡ್ಬೇಕಾದ್ರೆ ಬರುತ್ತೆ ಅದು, ಏನು ಮಾಡೋಣ ಅಂತ. ಆಮೇಲೆ ಲಿಪ್ ಹೊಡಿತಾ ಇದೆ, ಅದನ್ನು ಸ್ವಲ್ಪ ಕಟ್ ಮಾಡು ಅಂತ. ಓಕೆ, ನಾನು ಆಮೇಲೆ ಹೇಳಿದೆ, ಸರ್ ಅದು ಏನು ಹೇಳ್ತಾರೆ, ಕೇಳಿಸ್ಕೊಳ್ಳೋ ಅಂಥದ್ದು ನಾವು ಮಾಡಬೇಕಾಗಿರೋ, I mean ಅವ್ರು ಕೇಳಿಸ್ಕೊಂಡು ಅದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ತಾರೆ. ಸೊ ಅಷ್ಟೊಂದು ಪರ್ಫೆಕ್ಟ್ ಮಾಡೋದಕ್ಕೆ ನಮಗೆ ಕಷ್ಟ ಆಗುತ್ತೆ ಅನ್ನೋದನ್ನು ನಾವು ಏನು ನಾನು ಅವ್ರಿಗೆ ಹೇಳಿದ ಮೇಲೆ ಅವ್ರಿಗೆ ಅದು ಅರ್ಥ ಆಯಿತು. ಓಕೆ, ಸೊ ಇದು ಮೇಜರಾಗಿ ನಾವು ಪರ್ಫೆಕ್ಟಾಗಿರಬೇಕು ಅಂತ ಅಂದ್ಕೊಳ್ಳೋ ಜಾಗದಲ್ಲಿ ನಾವು ಹೇಗೆ ಅದನ್ನು ಓಕೆ ಇದಕ್ಕೆ ಈ ಕೆಲಸ ಮುಗಿಸ್ಬೇಕು ಅನ್ನೋದು ಇಂಪಾರ್ಟೆಂಟು, ಪರ್ಫೆಕ್ಟ್ ಅನ್ನೋ ಓವರ್ ಎಕ್ಸ್ಪೆಕ್ಟೇಷನಿಂದ ಅಲ್ಲ ಅಂತ. ಹಾಗೆ ನಾನು ಇವಾಗ ಹೇಗೆ ಅದನ್ನು ಟ್ಯೂನ್ ಮಾಡ್ಕೊಂಡಿದ್ದೀನಿ ಅಂದರೆ, ಮುಂಚೆ ತುಂಬ ಯಾರೇನೇ ಕೆಲಸ ಮಾಡಿದ್ರು, ಒಂದು ಕಸ ಗುಡಿಸಿದ್ರು, ನೆಲ ಒರೆಸಿದ್ರು, ಕ್ಲೀನ್ ಮಾಡಿದ್ರು, ಅಥವಾ ನನಗೇನಾದರೂ ಒಂದು ಕೆಲಸ ಅವ್ರೇನಾದ್ರು ಸಪೋರ್ಟ್ ಮಾಡಿದ್ರು ಕೂಡ ಅದಿಲ್ಲ ಇದಿಲ್ಲ ಇದಿಲ್ಲ ಅದಿಲ್ಲ, ಅದು ಸರಿಯಾಗಿ ಮಾಡಿಲ್ಲ, ಇದು ಸರಿಯಾಗಿ ಮಾಡಿಲ್ಲ ಅಂತ ತುಂಬ ಬ್ಲೇಮ್ ಮಾಡಿಕೊಂಡು ತುಂಬ ನಾನು ಒಳಗಡೆ ಪೇನ್ ಅನುಭವಿಸ್ತಾ ಇದ್ದೆ, ಎದುರುಗಡೆ ಇರೋರ್ಗೂ ಪೇನ್ ಕೊಡ್ತಾ ಇದ್ದೆ, ಮತ್ತು ಆ ಕೆಲಸ ನಾನು ಮಾಡೋಕ್ಕೋಗಿ ನನ್ನ ಟೈಮ್ನು ನಾನು ಹಾಳು ಮಾಡ್ಕೊಳ್ತಾ ಇದ್ದೆ. ಈಗ ಹೇಗೆ ಅಂದರೆ, ಓಕೆ ಅವ್ರೇನೋ ಪರ್ಫೆಕ್ಟಾಗಿ ಮಾಡಿಲ್ಲ ಅಂದರೆ ಇಷ್ಟಾದರೂ ಮಾಡಿದಾರಲ್ಲ, ಓಕೆ, ಇದು ಮೊದಲನೇದು. ಎರಡನೇದು, ನನಗೆ ಪೂರಾ ಈಗ ಸದ್ಯಕ್ಕೆ ಟೈಮ್ ಇಲ್ಲ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡೋಕ್ಕೆ, ಸೊ ಅಟ್ಲೀಸ್ಟ್ ಇಷ್ಟಿಷ್ಟಾದರೂ ಇದೆಯಾ, ಓಕೆ. ಸೊ ನಾನು ಮಾಡಬೇಕಾದ್ರೆ ನಾನು ಕ್ಲೀನಾಗಿ ಮಾಡ್ಬೋದಾ, ಹ್ಞೂ ಮಾಡೋಣ. ಅಥವಾ ಅಯ್ಯೋ ಮಾಡೋಕ್ಕಾಗಿಲ್ಲ ಅಂತ ನಾನು ಬೆನ್ನು ನೋವು ಮಾಡಿಕೊಂಡು ಮಂಡಿ ನೋವು ಮಾಡಿಕೊಂಡು ಒಂದೇ ದಿನದಲ್ಲಿ ಮೇಲಿಂದ ಕೆಳಗೋರ್ಗೂ ಮನೆ ಕ್ಲೀನ್ ಮಾಡೋದು, ಇವೆಲ್ಲ ನಿಧಾನವಾಗಿ ಬಿಡ್ತಾ ಬಂದೆ. ಯಾಕಂದರೆ ನನಗೆ ಗೊತ್ತಿಲ್ಲದೆ ತುಂಬ ಕಾಯಿಲೆಗಳನ್ನು ನಾನೇ ಮೈ ಮೇಲೆ ಎಳ್ಕೊಂಡ್ಬಿಟ್ಟಿದ್ದೆ ಈ ಥರ ಪರ್ಫೆಕ್ಟಾಗಿರೋಕ್ಕೆ ಹೋಗಿ. ಇದೆಲ್ಲ ಒಂದು ಮಾನಸಿಕ ಕಾಯಿಲೆ ಅನ್ನೋದು ಕೆಲವೊಂದು ಬುಕ್ಗಳನ್ನು ಓದ್ದಾಗಲೇ ಅರ್ಥ ಆಗಿದ್ದು, ಓ ಇವೆಲ್ಲನೂ ಈ ಥರ ಮ್ಯಾಟ್ರ್ ಆಗುತ್ತಾ ನಮ್ಮ ಎಮೋಷನ್ಸ್ಗಳು, ನಮ್ಮ ಚಿಕ್ಕ ಚಿಕ್ಕ ನೆಗೆಟಿವ್ ಎಮೋಷನ್ಸ್ ಕೂಡ ನಮ್ಮ ಹಣಕಾಸಿನ ಸ್ಥಿತಿ ಮತ್ತು ಆರೋಗ್ಯದ ಮೇಲೆ, ಸಂಬಂಧಗಳ ಮೇಲೆ ಇಷ್ಟೊಂದು ಪ್ರಭಾವ ಬೀರುತ್ತಾ, ಒಂದೊಂದು ಭಾವನೆಗಳಿಗೂ ಇಷ್ಟೊಂದು ಏನು ಸ್ಟ್ರೆಂತ್ ಇದೆಯಾ, ಅಂದರೆ ಒಳ್ಳೆಯದಕ್ಕೂ ಕೆಟ್ಟದಕ್ಕೂ ಇಷ್ಟೊಂದು ಸ್ಟ್ರೆಂತ್ ಇದೆಯಾ ಅಂತ ನಂಗೆ ಅರ್ಥ ಆಗಿದ್ದೆ ಎಮೋಷನ್ಸ್ ರಿಲೇಟೆಡ್ ನಾನು ಸ್ಟಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ, ಈವನ್ NLPಯಲ್ಲೂ ಕೂಡ. ಸೊ ಹಾಗಾಗಿ ಅದಕ್ಕೆ ನಾವೇ ಭಾವನೆಗಳಿಗೊಂದು ಶಾಲೆ ಅಂತಲೇ ಇಟ್ವಿ. ಯಾಕಂದರೆ ಭಾವನೆ ಅನ್ನೋದೇ ತುಂಬ ಇಂಪಾರ್ಟೆಂಟಾಗಿ ನಾವೆಲ್ಲರೂ ಟ್ಯೂನ್ ಮಾಡ್ಕೊಳ್ಳೋದನ್ನು ಕಲಿಬೇಕಾಗಿರೋದು. ಯಾರು ಭಾವನೆಗಳಲ್ಲಿ ಬ್ಯಾಲೆನ್ಸ್ಡ್ ಆಗಿರ್ತಾರೆ ಅವರು ಅವರ ಎಲ್ಲ ಕ್ಷೇತ್ರದಲ್ಲೂ ಬ್ಯಾಲೆನ್ಸ್ಡ್ ಆಗಿರ್ತಾರೆ. ಸೊ ಇದನ್ನು ಇಲ್ಲಿ ಅವರು ಹೇಳಿರೋದು, ನಿಮ್ಮ ಭಾವನೆಗಳನ್ನು ಬ್ಯಾಲೆನ್ಸ್ಡಾಗಿ ಇಟ್ಕೋಬೇಕು ಅಂದರೆ ಎಲ್ಲದರಲ್ಲೂ ಪರ್ಫೆಕ್ಟ್ ಮಾಡೋಕ್ಕೋಗಿ ನಿಮ್ಮ ಮೇಲೆ ನೀವೇ ತೊಂದರೆಗಳನ್ನು ಮಾಡ್ಕೋಬೇಡಿ. ಮೇಲ್ನೋಟಕ್ಕೆ ತಾವು ಹಿಡಿದ ಕೆಲಸವನ್ನು ಪರ್ಫೆಕ್ಟಾಗಿ ಮಾಡಿ ಮುಗಿಸುವುದರಲ್ಲಿ ತಪ್ಪೇನಿದೆ ಅಂತ ಅನಿಸಿದ್ರೂ ಆ ಕೆಲಸ ಮುಗಿಸುವುದೇ ಆದ್ಯತೆಯಾಗಿರುತ್ತದೆ. ಸ್ವಕಾಳಜಿಯನ್ನು ನಾವು ಮರೆತು, ಸೆಲ್ಫ್ ಕೇರ್ನ ಬಿಟ್ಬಿಟ್ಟು, ನಮ್ಮ ನೆಮ್ಮದಿಯನ್ನು ಬಿಟ್ಬಿಟ್ಟು ನಾವು ಕೂಗಾಡಿ ಕೆಲಸ ಮುಗಿಸುವಷ್ಟರಲ್ಲಿ ನಮ್ಮ ನೆಮ್ಮದಿ ಹಾಳಾಗಿರುತ್ತೆ, ಇನ್ನೊಂದು ಕಾಯಿಲೆನ ನಾವು ಬರ್ಮಾಡ್ಕೊಂಡಿರ್ತೀವಿ ಅನ್ನೋದನ್ನು ಹೇಳ್ತಿದ್ದಾರೆ. ಸೊ ಯಾರ್ಯಾರು ಈ ಥರ ಮಾಡ್ಕೊಳ್ತಾ ಇದ್ದೀರಾ, ಇನ್ನೂ ಮಾಡ್ಕೊತಾ ಇದ್ದೀರಾ, ಅಥವಾ ಬಿಟ್ಟಿದ್ದೀರಾ, ಮುಂಚೆ ಎಲ್ಲಿತ್ತು ಇನ್ನೂ ಎಲ್ಲಿದೆ, ಎಲ್ಲವೂ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಖಂಡಿತ ಪರ್ಫೆಕ್ಟಾಗಿರೋಣ, ಆದರೆ ಪರ್ಫೆಕ್ಟೇ ಜೀವನ ಅಲ್ಲ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋಣ. ಹಾಗಂತ ಎಲ್ಲ ಕೇರ್ಲೆಸ್ ಮಾಡಿ ಎಲ್ಲ ನೆಗ್ಲೆಕ್ಟ್ ಮಾಡೋದಲ್ಲ, ಎಲ್ಲವನ್ನು ಬ್ಯಾಲೆನ್ಸ್ಡ್ ಆಗಿ ಸರಿಯಾಗಿ ಮಾಡುವಂಥದ್ದು. ಸೊ ಏನು ಅರ್ಥ ಆಯಿತು ಅಂತ ಕಮೆಂಟ್ ಮಾಡಿ. Thank you.